ಕೊಪ್ಪಳ ಜಿಲ್ಲೆಯ ಗಬ್ಬೂರು ಗ್ರಾಮದ ರೈತರಿಬ್ಬರು ಪ್ರಧಾನಿ narendra modi ಅವರ ಆತ್ಮನಿರ್ಭರತೆ ಕರೆಯಂತೆ ತಮ್ಮ ಅಲ್ಪ ಜಮೀನಿನಲ್ಲಿ ತರಹೇವಾರಿ ತರಕಾರಿಗಳನ್ನು ಬೆಳೆದು ಸ್ವಾವಲಂಬನೆಗೆ ಮಾದರಿಯಾಗಿದ್ದಾರೆ. ದೊಡ್ಡ ಶಿವಪ್ಪ, ಪರಸಪ್ಪ ರೈತರಿಬ್ಬರು ಬದನೆ, ಈರುಳ್ಳಿ, ಸೌತೆಕಾಯಿ, ನುಗ್ಗೆ, ಬೆಂಡೆಕಾಯಿ ಇತ್ಯಾದಿ ತರಕಾರಿಗಳನ್ನು ಬೆಳೆದು ಆರ್ಥಿಕವಾಗಿಯೂ ಅಭಿವೃದ್ಧಿ ಹೊಂದಿದ್ದಾರೆ. ಈ ರೈತರ ವಿಶೇಷ ಆಸಕ್ತಿಯ ಕೃಷಿಯಿಂದಾಗಿ ಇಂದು ಗಬ್ಬೂರು ಎಂದರೆ ತರಕಾರಿ ವಲಯ ಎನ್ನುವ ಮಟ್ಟಿಗೆ ಹೆಸರಾಗಿದೆ. ಅಲ್ಲದೆ ತಾವು ಬೆಳೆದ ತರಕಾರಿಗಳನ್ನು ವ್ಯವಸ್ಥಿತವಾಗಿ ಪ್ಯಾಕ್ ಮಾಡಿ ಕೊಪ್ಪಳ, ಹುಬ್ಬಳ್ಳಿ ಇತ್ಯಾದಿ ಸುತ್ತಮುತ್ತಲಿನ ಮಾರುಕಟ್ಟೆಗಳಿಗೆ ಕಳಿಸುವ ಮೂಲಕ ಉತ್ತಮ ಲಾಭವನ್ನು ಈ ರೈತರು ಗಳಿಸುತ್ತಿದ್ದಾರೆ. ಇನ್ನು ಈ ರೈತರ ಸಾಧನೆಗೆ ಗ್ರಾಮಸ್ಥರಿಂದಲೂ ಮೆಚ್ಚುಗೆ ವ್ಯಕ್ತವಾಗುತ್ತಿದೆ.
ಈಗಿನ ಕಾಲದಲ್ಲಿ
ದೂರದರ್ಶನದೊಂದಿಗೆ ಗ್ರಾಮದ ರೈತ ಸೋಮಲಿಂಗಪ್ಪ, ತರಕಾರಿ ಬೆಳೆಯ ಮೂಲಕವೇ ಸ್ವಾವಲಂಬನೆಯ ಬದುಕು ಮತ್ತು ಆರ್ಥಿಕ ಸ್ವಾತಂತ್ರ್ಯ ಸಾಧಿಸಿರುವುದು ಇತರರಿಗೂ ಮಾದರಿ ಎಂದು ಅಭಿಪ್ರಾಯಪಟ್ಟರು.
ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಈ ಒಂದು ಗ್ರಾಮದ ಸುತ್ತಮುತ್ತ ಎಲ್ಲ ರೈತರಿಗೂ ಕೂಡ ಒಂದು ಮಾದರಿ ರೈತರು ಅಂತ ಹೇಳ್ಬೋದು. ಮತ್ತು ಇಲ್ಲಿ ಅವರ ಕುಟುಂಬದವರೆಲ್ಲರೂ ಕೂಡ ತಮ್ಮ ಕೃಷಿಯಲ್ಲೇ ಅವರು ಇನ್ವಾಲ್ವ್ ಆಗಿ ಕೆಲಸ ಮಾಡೋದ್ರಿಂದ ಒಂದು ಒಳ್ಳೆ ಲಾಭವನ್ನು ತೆಗೆದುಕೊಳ್ತಾ ಇದ್ದಾರೆ.
ಲಿಂಗದಹಳ್ಳಿ ರೈತ ದೇವರಾಜು, ನಮ್ಮ ಗ್ರಾಮದ ರೈತರ ಶ್ರಮ ಮತ್ತು ಶಿಸ್ತುಬದ್ಧ ತರಕಾರಿ ಕೃಷಿಯಿಂದಾಗಿ ಗಬ್ಬೂರು ಎಂದರೆ ತರಕಾರಿ ಬೆಳೆಗೆ ಸುತ್ತೂರುಗಳಲ್ಲಿ ಹೆಸರಾಗಿದೆ ಎಂದು ತಿಳಿಸಿದರು.
ತರಕಾರಿ ಹೆಂಗಂತಂದ್ರೆ ಒಂಥರ ಗ್ಯಾಂಬ್ಲಿಂಗ್, ಜೂಜಾಟ ಇದ್ದ ಹಾಗೆ. ಇದನ್ನ ನಾವು ಒಮ್ಮೆ ಹಾಕಿ ಕೈ ಸುಟ್ಕೊಂಡು ಕೈ ಬಿಟ್ಟಿವಿ ಅಂತಂದ್ರೆ ಇದು ನಮ್ಮನ್ನೇ ಎದುರಿಸುತ್ತೆ. ಆದ್ರೆ ಇದು ನಿರಂತರವಾಗಿ ಬೆಳಿತಾ ಹೋದಂಗೆಲ್ಲ ಒಮ್ಮಿಲ್ದೊಮ್ಮೆ ಲಾಭ ತಂದು ಕೊಡುತ್ತೆ.
ರೈತ ಮಹಿಳೆ ಶಂಕರಮ್ಮ, ಟೊಮ್ಯಾಟೊ, ಈರುಳ್ಳಿ ಬೆಳೆ ಕೈ ಹಿಡಿದಿದೆ. ಆರ್ಥಿಕವಾಗಿಯೂ ಕುಟುಂಬಕ್ಕೆ ತರಕಾರಿ ಕೃಷಿ ನೆರವಾಗಿದೆ ಎಂದು ತಿಳಿಸಿದರು.
ರೀ ಗುಣ ಆತ್ರಿ ಅದು ಒಂದ್ ಎಂಬತ್ತು ತೊಂಬತ್ತಕ್ಕೆ ಆತ್ರಿ. ಇದು ಒಂದ್ ಎಕರೆ ರೀ ಉಳ್ಳಾಗಡ್ಡಿ. ಈಗ ಎರಡನೇ ಪೀಕ್ ರೀ ಇದು ಲಾಸ್ಟ್ ಆಗಕ್ಕ.
ರೈತ ಪರಸಪ್ಪ, ಸತತ ಪ್ರಯತ್ನದ ಫಲವಾಗಿ ತರಕಾರಿ ಕೃಷಿ ಬೆಳೆಯಲ್ಲಿ ಅನುಭವ ಸಾಧಿಸಿದ್ದೇವೆ. ಇನ್ನು ತರಕಾರಿಗಳನ್ನು ಮಾರಾಟ ಮಾಡುವುದಕ್ಕೂ ಹೆಚ್ಚು ಮಹತ್ವ ನೀಡುತ್ತೇವೆ ಎಂದು ಹೇಳಿದರು.
ಹರ್ಕೊಂಬಿಡೋದ್ರಿ. ಕಾಯಿ ಬೇಯಿಸಿ ಸ್ವಲ್ಪ ರಚನೆ ಇರ್ಬೇಕ್ರಿ. ಅಲ್ಲಿಂದ ಹಂಗಾದ್ರೆ ಕ ಮಾರ್ತತ್ರಿ. ಈಗ ಸ್ವಲ್ಪ ಸ್ವಲ್ಪ ಅಂತಂದು ನಾವು ಇದೇ ಕಳಿಸ್ತೇವೆ ರೀ. ಭಾಳ ದಿನ ಹತ್ತು ಹನ್ನೆರಡು ಪಕ್ಷ ಆದ್ರೆ ಉಬ್ಬು.